ಹಾಗೆ ಹೋಗಿ ಬರುವುದು ಭಾಳ ಸಂತೋಷದ ವಿಚಾರ, ಆದರೆ ಇಲ್ಲಿದ್ದು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಇದೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಅಣ್ಣಂದಿರ ಅಕ್ಕಂದ್ರೆ ಪರಿಚಯ ಮಾಡಿಕೊಡ್ತೇನೆ. ನಾವು, ನಾನು ಅಂತ ನೀವು ಪ್ರತಿಯೊಬ್ಬರು ನಿಮ್ಮ ಮನಸ್ಸಿನಲ್ಲಿ ನಾನು ಮುಂದಿನ ಜನ್ಮದಲ್ಲಿ ದೇವತೆ ಆಗ್ತೀನಿ ಅನ್ನೋರು ಕೈ ಎತ್ತಿರಿ. ನಾನು ದೇವತೆ ಆಗ್ತೀನಿ ಅಂತ ಇವರಿಗೆಲ್ಲ ಗೊತ್ತಿದೆ ಅಂದಮೇಲೆ ಈ ಶ್-, ಈ ವಿಶ್ವವಿದ್ಯಾಲಯ ಶಿಕ್ಷಣ ಎಂಥದ್ದಿರ್ಬೋದು ಅಕ್ಕವ್ರೆ, ಗೊತ್ತಾಯ್ತೆ? ನಿಮ್ಮ ವಿಶ್ವವಿದ್ಯಾಲಯ ಹೋದರೆ ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಕಂಪ್ಯೂಟರ್ ಸೈನ್ಸ್ ತಗೊಳ್ತೀನಿ, ಅಥವಾ ಅಮೆರಿಕಕ್ಕೆ ಹೋಗಿ ಬರ್ತೀನಿ ಅಷ್ಟೇ ಗೊತ್ತು. ಟ್ರಂಪಿಂದ ಹೊರಗಡೆ ಕಳ್ಸ್ಕೊಳ್ತೀನಿ ಅಂತಲೂ ಗೊತ್ತು, ಗೊತ್ತಾಯ್ತೆ? ಆದ್ರೆ ನೋಡಿ, ಇವರೆಲ್ಲ ನಾನು ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ದೇವತೆಗಳಾಗ್ತೀನಿ ಅನ್ನೋರು ನೋಡಿ ಎಷ್ಟು ಪರಿವಾರ ಇದ್ದಾರಲ್ಲ. ಇವ್ರಿಗೆ ಏನು ಸಿಕ್ಕಿರ್ಬೋದು ಇಷ್ಟು ಧೈರ್ಯದಿಂದ ಎಲ್ಲರ ಮುಂದೆ ಕೈ ಎತ್ತಲಿಕ್ಕೆ? ಏನೋ ಸಿಕ್ಕಿರ್ಬೇಕಲ್ಲ ಇವರಿಗೆ. ನಾನು ನಿಮ್ಮ ಮನಸ್ಸಿನಲ್ಲಿ ನಾನು ಈ ಜನ್ಮದಲ್ಲಿ ಪರಮಾತ್ಮನನ್ನ ಪ್ರೊಫೆಸರ್ ಆಗಿ ಪಡೆದು, ಪರಮಾತ್ಮ ಈಶ್ವರನ ಪ್ರೊಫೆಸರ್ ಆಗಿ ಪಡೆದು ದಿನ ಶಿಕ್ಷಣ ಪಡಿತಾ ಇದ್ದೀನಿ ಅನ್ನೋರು ಕೈ ಎತ್ತರಿ. ನೋಡಿದ್ರ ವೈಸ್ ಚಾನ್ಸಲರ್ ಅವರೇ? ಆದ್ರಿಂದ ಈ ಶಿಕ್ಷಣವನ್ನು ಪಡೀಲಿಕ್ಕೆ ನಾನು ತಮಗೆ ದಿನ ಸ್ವಾಗತ ಮಾಡ್ತೀನಿ. ನೀವು ಹೇಗೋ ಈಗ ವಿಶ್ರಾಂತಿಯಲ್ಲಿದ್ದೀರಿ, ವಿಶ್ರಾಂತಿ ಕುಲಪತಿಗಳು ತಾನೆ, ಅದಕ್ಕೋಸ್ಕರ ನಮ್ಮ ಶಿಕ್ಷಕ ಯಾಕಂದ್ರೆ ವಿನಂತಿ ಮಾಡ್ಕೊಳ್ತೀನಿ, ಸ್ಪೆಷಲ್ ಅಟೆನ್ಷನ್ ಕೊಟ್ಟು ಇವ್ರನ್ನ. ಸೊ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇನ್ನು ಸಭೆಗಳಲ್ಲಿ ಇವರು ಪ್ರಚಾರ ಮಾಡಬೇಕು. ನಾವು ಪ್ರಚಾರ ಮಾಡಿದ್ರೆ ಅಯ್ಯೋ ಯಾರೋ ಬಂದಿದ್ರು ಬಿಡಪ್ಪ ಅಂತ ಅನಿಸ್ತದೆ. ವಿಶ್ವವಿದ್ಯಾಲಯದ ಕುಲಪತಿಗಳು ಹೇಳ್ತಾರೆ ಅಂದ್ರೆ ಜನಗಳು ಕಿವಿನ ಅಗಲ ಮಾಡ್ಕೊಂಡು ಕೇಳ್ತಾರೆ, ಕೇಳ್ತಾರಾ ಇಲ್ಲ? ಅದಕ್ಕೆ ಮೊದಲು ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ತಾವು ಈಶ್ವರಿ ವಿಷಯದಲ್ಲಿ ನನಗೆ ಪರಮಾತ್ಮ ಶಿಕ್ಷಣ ಕೊಡ್ತಾನೆ ಅನ್ನೋದನ್ನು ನೀವು ಅನುಭವ ಮಾಡ್ಲಿಕ್ಕೆ ನಿಮಗೆ ಸ್ವಾಗತ ಮಾಡ್ತೀನಿ. ಅದಕ್ಕೆ ಇವ್ರದ್ದೇ ಕೈ ಎತ್ತಿರೋದೇ ಸಾಕ್ಷಿ ಇದಕ್ಕೆ. ಇಂಥವ್ರು ಒಂದು ಇಪ್ಪತ್ತೈದು ಲಕ್ಷ ಜನ ಇವತ್ತು ಭಾರತ ದೇಶದಲ್ಲಿ ಇದೇ ಥರ ಕೈ ಎತ್ತವ್ರು ಇದ್ದಾರೆ. ಅದಕ್ಕೆ ನೀವು ಪ್ಲಸ್ ಆಗಬೇಕು. ಸಮಯ ಸಿಗುತ್ತಲ್ವಾ? ಮನಸ್ಸಿದ್ದಲ್ಲಿ ಮಹಾದೇವ. ನಾನೇನೋ ಇನ್ನೆರಡು ಮಾತುಗಳಾಡಬೇಕಂತ ನಮ್ಮ ವಕೀಲರನ್ನು ಹೇಳಿದ್ರು, ಆದರೆ ನಾನು ಅರ್ಜೆಂಟ್ ಯಾಕೆ ಬಾ, ನನಗೆ ಮಾಸ್ಟ್ರಿಗೆ ಮಾತಾಡೋಕೆ ಹೇಳ್ಬೇಡ, ಪೊಲೀಸ್ನವ್ರು ಹೊಡಿಲಿಕ್ಕೆ ಹೇಳ್ಬೇಡ ಅಂತ ಒಂದು ಗಾದೆ. ಪೊಲೀಸ್ನವ್ರು ಹೊಡಿಲಿಕ್ಕೆ ಹೇಳಿದ್ರೆ ಬಿಡಂಗಿಲ್ಲ, ಹೊಡಿತಾನೆ ಇರ್ತಾವ. ಹಂಗೆ ಮಾಸ್ಟ್ರಿಗೆ ಮೈಕ್ ಕೊಟ್ಬಿಟ್ರೆ ಅವ್ರು ಮಾತಾಡೋದೇ ಮಾತಾಡೋದು. ಆದರೆ ನಿಮ್ಮೆಲ್ಲರಿಗೂ ಬ್ರಹ್ಮಭೋಜನ ಸಮಯ ಆಯ್ತಲ್ಲ ಅಂತ ನಾನು ಸುಮ್ಮನೆ ಇದ್ದೆ ಅಷ್ಟೇ, ಗೊತ್ತಾಯ್ತೆ? ಬ್ರಹ್ಮಭೋಜನ ಸಮಯ ಆಯ್ತಲ್ಲ. ಸೊ ಯಾವಾಗಲೂ ಸಹ ಅದಕ್ಕೊಂದು ಗಾದೆ ಇದೆ. ಏನು ಗಾದೆ? ಉಪವಾಸ ಹೇಳೋ, ಉಪವಾಸ ಬ ಆದಾಗ ಹೊಟ್ಟೆ ಹಸ್ದಾಗ ಅವ್ರ ಮುಂದೆ ಉಪನ್ಯಾಸ ಕೊಡ್ಬೇಡ ಅಂತ.
ಹೊಟ್ಟೆ ಹಸಿದಾಗ ಕುಂತ್ಕೊಂಡಾಗ ಅವನಿಗೆ ಉಪನ್ಯಾಸ ಕೊಡಬೇಡ, ಯಾಕೆಂದ್ರೆ ಮೊದಲು ಪೇಟೊಬ್ಬ, ಆಮೇಲೆ ನೋಡೋಣ ವಿಟೋಬ ಅಲ್ವೇ? ಹಾಂ, ಅದನ್ನ ಮೊದಲು ಪೇಟೋಬ, ಆಮೇಲೆ ವಿಟೋಬ. ಅದಕ್ಕೆ ವಕೀಲರ ಮಾತು ಕೇಳಬೇಕು ಬೇಡೋ ಜಡ್ಜ್ ಹೇಳಿ. ಈಗ ಜಡ್ಜ್ ಹೇಳು.
ಎಲ್ಲರೂ ಜ್ಞಾನದ ತೃಷೆಯಲ್ಲಿ ಇದ್ದಾರೆ.
ಈಗ ಭಾರತ ದೇಶದಲ್ಲಿ ನಾವು ಮೂರು ಅಥವಾ ನಾಲ್ಕು ಪ್ರಕಾರದ ಭಕ್ತರಿದ್ದೇವೆ. ಭಾರತ ದೇಶದಲ್ಲಿ ನಾವು ಮೂರು ಅಥವಾ ನಾಲ್ಕು ಪ್ರಕಾರದ ಭಕ್ತರಿದ್ದೇವೆ. ಒಂದನೇ ವರ್ಗ ದೇವತೆಗಳನ್ನು ಪೂಜೆ ಮಾಡೋರು. ದೇವಸ್ಥಾನಗಳನ್ನು ಕಟ್ಟಿಕೊಂಡು ನಾವೇನು ಮಾಡ್ತಾ ಇದ್ದೀವಿ? ದೇವತೆಗಳನ್ನು ಪೂಜೆ ಮಾಡ್ತಿದ್ದೀವಿ, ಹೌದಾ? ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೇವತೆಗಳಿದ್ದಾರೆ ಅಲ್ಲಿ. ಅವರು ಅವರು ಶಸ್ತ್ರ ಅಸ್ತ್ರಗಳನ್ನು ಹಿಡ್ಕೊಂಡು ಪೂಜೆ ತೆಗೆದುಕೊಳ್ತಾ ಇದ್ದಾರೆ. ವಿಷ್ಣುವನ್ನ ನೋಡಿದ್ರೆ ಶಂಖ, ಗದೆ, ಪದ್ಮ, ಚಕ್ರ ಹಿಡ್ಕೊಂಡಿದ್ದಾನೆ. ಗದೆ ಮತ್ತು ಚಕ್ರ ಯಾಕೆ ಹಿಡ್ಕೊಂಡಿದ್ದಾನೆ ಅಂದ್ರೆ ಅವನ ಎದುರುಗಡೆ ಯಾರೋ ಶತ್ರುಗಳಿದ್ದಾವೆ ಅಂತ. ದೊಣ್ಣೆ ಹಿಡ್ಕೊಂಡ್ರೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾಯಿಗೆ ಬಂದ ಒಂದು ದೊಣ್ಣೆ ಹಿಡ್ಕೊಂಡು ಹೋಗ್ತೇವೆ. ಹಾಗೆ ಎಲ್ಲ ದೇವಸ್ಥಾನಗಳಲ್ಲೂ ಶಂಕರ ಅವನು ತ್ರಿಶೂಲ ಹಿಡ್ಕೊಂಡು ರೆಡಿ ರೆಡಿ ಇದ್ದಾನೆ. ನೀವು ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋಗಿ ಅವರು ಎಲ್ಲ ಎಷ್ಟೆಷ್ಟು ಆಯುಧಗಳು ಹಿಡ್ಕೊಂಡು ರೆಡಿ ಇದ್ದಾರೆ, ಇದ್ದಾರೆಲ್ಲೋ. ಸೊ ಹಾಗಾದರೆ ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಅವರಿದ್ದಾರೆ ಅಂತ ಅರ್ಥ. ನಾವು ಅವ್ರ ಹತ್ರ ಹೋಗ್ತೀವಿ, ಅವ್ರು ನಮ್ಮ ಕಷ್ಟಗಳಿಂದ ಬಿಡುಗಡೆ ಮಾಡಕ್ಕೆ ಬರ್ತಾರೆ ಅಂತ ಅದ್ರ ಏನೋ ಒಂದು ಜನರಲ್ ಅರ್ಥ ನಾವು ಇಟ್ಕೊಂಡಿದ್ದೇವೆ. ಆಯುಧಗಳು ಇಟ್ಕೊಂಡಿರೋರನ್ನ ಅವರು ರಕ್ಷಣೆ ಮಾಡೋರು ಯಾರು ಅನ್ನೋದು ಬಹಳ ಮುಖ್ಯವಾದ್ದಿಲ್ಲಿ. ಅದು ಅಲ್ಲದೆ ಈ ಆಯುಧಗಳು ಯಾರೋ ಒಬ್ಬ ಶಿಲ್ಪಿನೋ ಅಥವಾ ಅಕ್ಸಾಲಿಗನೋ ಅಥವಾ ಇನ್ನೊಬ್ಬ ಯಾರೋ ಆಯುಧಗಳು ಮಾಡೋನೋ ಮಾಡಿಕೊಟ್ಟಿರೋ ಆಯುಧಗಳೇ ಇವು ಅಲ್ವೋ, ಅಥವಾ ಈ ಆಯುಧಗಳ ಸಂಕೇತ ಏನು ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಅವೆಲ್ಲ ಆಯುಧಗಳನ್ನ ಇಟ್ಕೊಂಡು ಹಿಂಸೆ ಮಾಡೋದು ಕೆಲಸನೇ ನಮ್ಮದು ಅನ್ನೋದನ್ನು ಭಾಳ ಇಂಪಾರ್ಟೆಂಟು. ಬಟ್ ಆದರೂ ಸಹಿತ ನಮ್ಮ ದೇವಿ ದೇವತೆಗಳ ದೇವಸ್ಥಾನಗಳು ಈ ರೂಪದ ದೇವತೆಗಳು ಇದ್ದಾವೆ, ಹೌದಾ? ಅದಕ್ಕೆ ಭಗವದ್ಗೀತೆಯಲ್ಲಿ ಈ ಮಾತು ಹೇಳ್ತದೆ ಏನಂದರೆ, ಯಜಂತೆ ಸಾತ್ವಿಕ ದೇವಾನ್ ಯಕ್ಷ ರಾಕ್ಷಸಾನ್, ಯಜಂತೆ ಸಾತ್ವಿಕ ದೇವಾನ್ ಯಕ್ಷ ರಾಕ್ಷಸಾನ್ ರಾಜಸಿಕ ಜನ ಭೂತಾನ್ ಪ್ರೇತ್ ಸಾರಿ ಸಂಸ್ಕೃತದ ಭಗವದ್ಗೀತೆಯಲ್ಲಿ ಈ ರೀತಿ ಹೇಳ್ತದೆ, ಯಾಂತಿ ದೇವ ವ್ರತಾನ್ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇತ್ಯ ಮಧ್ಯಾಜಿಮಪಿ ಮಾಮ್ ಅಂತ. ಅಂದರೆ ಯಾರು ಯಾರು ಯಾವ ಪ್ರಕಾರದ ದೇವತೆಗಳನ್ನು ಪೂಜೆ ಮಾಡ್ತಾರೋ ಅವರು ಆ ಪ್ರಕಾರದಲ್ಲಿ ಸೇರ್ಕೊಂಡ್ಬಿಡ್ತಾರೆ ಅಂತ. ಯಾಂತಿ ದೇವ ವ್ರತಾನ್ ದೇವಾನ್, ಯಾರು ದೇವತೆಗಳನ್ನು ಪೂಜೆ ಮಾಡ್ತಾ ಕುಳಿತಿದ್ದಾರೆ ಅವ್ರ ಶರೀರ ಬಿಟ್ಟ ಮೇಲೆ ಸತ್ತ ಮೇಲೆ ಆ ದೇವತೆಗಳ ಹತ್ರ ಹೋಗ್ತಾರೆ.
ಯಾರು ಪಿತೃಗಳನ್ನೇ ಪೂಜೆ ಮಾಡ್ತಾ ಕೂತಿದ್ದಾರೆ, ಅವರು ಸತ್ತ ಮೇಲೆ ಪಿತೃವರ್ಗ ಎಲ್ಲಿದೆ ಅಲ್ಲಿ ಹುಡುಕೊಂಡು ಹೋಗ್ತಾರೆ. ಯಾರು ಭೂತ ಪ್ರೇತಗಳನ್ನು ಪೂಜೆ ಮಾಡ್ತಿದ್ದಾರೆ, ಅವರು ಸತ್ತ ಮೇಲೆ ಆ ಭೂತ ಪ್ರೇತಗಳ ಹತ್ರ ಹೋಗ್ತಾರೆ. ಬಹುಶಃ ನಿಮಗೆ ಗೊತ್ತು, ಈ ಮಂಗಳೂರು ಜಿಲ್ಲಾದಲ್ಲಿ ದೆವ್ವಗಳದೇ ಪೂಜೆ, ದೇವ್ರದ್ದು ಜಾಸ್ತಿ ಇಲ್ಲ, ಗೊತ್ತಾ ನಿಮಗೆ? ಅಲ್ಲಿ ಹೆಜ್ಜೆ ಹೆಜ್ಜೆಗೂ ದೆವ್ವಗಳ ದೇವಸ್ಥಾನಗಳು, ಹೆಜ್ಜೆ ಹೆಜ್ಜೆಗೂ ದೆವ್ವಗಳದೇ ಕೋಲಗಳು, ಪಂಜುರ್ಲಿ ಕೋಲ, ಆ ಕೋಲ, ಈ ಕೋಲ ಏನೇನೋ ಮಾಡ್ತಿರ್ತಾರೆ. ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಒಂದೊಂದು ದೇವತೆಗಳಿಗೆ ಆರಾಧನೆ ಮಾಡಲಿಕ್ಕೆ. ಆದರೆ ಈಗ ಅವು ನಾವೆಲ್ಲ ಸತ್ತ ಮೇಲೆ ಸೊ ನಾವೇನು ಭೂತ ದೇ ಭೂತ ಪ್ರೇತಗಳ ಹತ್ರ ಹೋಗೋಣ, ಅಥವಾ ಯಕ್ಷ ರಾಕ್ಷಸರ ಹತ್ರ ಹೋಗೋಣ, ಅಥವಾ ದೇವತೆಗಳ ಹತ್ರ ಹೋಗೋಣ, ಅಥವಾ ಪರಮಾತ್ಮನ ಹತ್ರ ಹೋಗೋಣ? ಯಾಕೆ ಏಕೆ ಪರಮಾತ್ಮನ ಹತ್ರ ಹೋಗ್ಬೇಕು? ಪರಮಾತ್ಮ ಹತ್ರ ಏಕೆ ಹೋಗ್ಬೇಕಂದ್ರೆ ಕೃಷ್ಣ ಹೇಳ್ತಾನೆ, ನೀವು ಪರಮಾತ್ಮ ಹತ್ರ ಏಕೆ ಹೋಗ್ಬೇಕು ಅರ್ಜುನ? ನನ್ನ ಹತ್ರ ಬರಬೇಡ ನೀನು ಸತ್ತ ಮೇಲೆ, ಅಥವಾ ಈಗಲೂ ನನ್ನ ಪೂಜೆ ಮಾಡಬೇಡ, ನನ್ನ ಧ್ಯಾನ ಮಾಡಬೇಡ, ನೀನು ಪರಮಾತ್ಮನ ಹತ್ರ ಹೋಗ್ಬೇಕು, ಪರಮಾತ್ಮನಿಂದ ಶಾಂತಿ ಪಡಿಬೇಕು, ಮುಕ್ತಿ ಪಡಿಬೇಕು, ಅದಕ್ಕೋಸ್ಕರ ನೀನು ಪರಮಾತ್ಮನ ಧ್ಯಾನ ಮಾಡಬೇಕು ಅಂತಾನೆ. ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸಿಸಿ ಶಾಶ್ವತಂ ಅಂತಾನೆ. ಆ ಪರಮಾತ್ಮನಾದ ಈಶ್ವರನಿಗೆ ನೀನು ಸರ್ವಭಾವಗಳಿಂದನೂ ಶರಣಾಗಬೇಕು. ಸರ್ವಭಾವಗಳಂದ್ರೇನು? ಕಾಯ, ವಾಚ, ಮನಸ, ನೀನು ಅವನಿಗೆ ಸಮರ್ಪಣೆ ಆಗಬೇಕು. ಅವನ ಅನುಗ್ರಹದಿಂದ, ಅರ್ಥಾತ್ ಈಶ್ವರನ ಅನುಗ್ರಹದಿಂದ ಮಾತ್ರ ನಿನಗೆ ಶಾಂತಿ ಸಿಗ್ತದೆ ಮತ್ತು ಮುಕ್ತಿ ಸಿಗ್ತದೆ ಮತ್ತು ಜೀವನ್ ಮುಕ್ತಿ ಸಿಗ್ತದೆ. ಅವನು ಬಿಟ್ಟರೆ ಜಗತ್ತಲ್ಲಿ ದೊಡ್ಡವರು ಯಾರಿಲ್ಲ, ಅವನಿಗೆ ಶರಣಾಗು ಅಂತ. ಆದ್ದರಿಂದ ಆ ಪರಮಾತ್ಮ ಯಾರು, ಆ ಪರಮಾತ್ಮನ ರೂಪ ಏನು, ಆ ಪರಮಾತ್ಮನ ಮಹಿಮೆಗಳೇನು, ಅತ್ಯಂತ ಬಹಳ ಮುಖ್ಯವಾದದ್ದು, ಬಹಳ ಮುಖ್ಯವಾದದ್ದು. ಆ ಪರಮಾತ್ಮನ ರೂಪ ಯಾವುದು ಅಂದರೆ, ಆ ಪರಮಾತ್ಮನ ರೂಪ ನಿಮ್ಮ ರೂಪನೇ. ನೀವು ಯಾವ ರೂಪದಲ್ಲಿದ್ದೀರೋ ಆ ರೂಪನೇ ಪರಮಾತ್ಮದಲ್ಲಿದ್ದಾನೆ. ಈ ಸತ್ಯ ಬಹಳ ಚೆನ್ನಾಗಿರುವಂಥದ್ದು. ಏನು ಹಾಗಂದರೆ, ನಾನು ಅಂದರೆ ನಾವೆಲ್ಲ ಎಲ್ಲರೂ ಈ ಫೋಟೋ ಕ್ಯಾಮ್ರಾ ಹೊಡೆಯೋರೇ ಹೊಡೆಯೋರು, ಎಲ್ಲರ ಹತ್ರನೂ ಈ ಮೊಬೈಲ್ ಕ್ಯಾಮ್ರಾ ಬಂದ್ಬಿಟ್ಟಿದ್ದಾವು, ಎಲ್ಲರೂ ಫೋಟೋ ಹೊಡೆಯೋದೇ ಹೊಡೆಯೋದೆ. ಯಾವುದ್ರ ಫೋಟೋ ಅಂದರೆ ದೇಹದ ಫೋಟೋ. ಅದು ನೀವಲ್ಲ. ಯಾಕೆಂದರೆ ನೀವು ಹೆಂಗೆ ಈಗ ಶಿವಾಂಶ ಇದ್ದಾನೆ, ಸಣ್ಣ ಹುಡುಗ ಇದ್ದಾನೆ, ಅವನಿನ್ನು ಕೆಲವು ವರ್ಷದಲ್ಲಿ ಬಾಲಕ ಆಗ್ತಾನೆ, ಇನ್ನೊಂದು ವರ್ಷದಲ್ಲಿ ಯುವಕ ಆಗ್ತಾನೆ, ಇನ್ನೊಂದು ವರ್ಷದಲ್ಲಿ ಪ್ರೌಢ ಆಗ್ತಾನೆ, ಒಂದಲ್ಲ ಒಂದು ಸತಿ ಮುದುಕಂತೂ ಆಗಲೇಬೇಕಾ? ಅದು ನೀವಲ್ಲ. ಈ ಶರೀರ ಎಲ್ಲ ಪರಿವರ್ತನೆ ಆಗಿ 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 ವೃದ್ಧ ಆಗ್ಬಿಡ್ತದೆ, ಅದು ನಾವಲ್ಲ. ಈ ಶರೀರದೊಳಗೆ ಒಂದು ದಿವ್ಯ ಚೇತನ ಶಕ್ತಿ ಇದೆ.
ಆ ಶಕ್ತಿ ಏನಿದೆಯಲ್ಲ ಅದಕ್ಕೆ ನಾವು ಭಾರತೀಯ ಭಾಷೆಯಲ್ಲಿ ಆತ್ಮ ಅಂತ ಕರಿತೀವಿ. ಅದು ಜ್ಯೋತಿ ಸ್ವರೂಪವಾಗಿದೆ. ಅದೇ ಜ್ಯೋತಿ ಸ್ವರೂಪನೇ ಇದೆ ಅದು. ಈ ಶರೀರದಿಂದ ಹೊರಗಡೆ ಹೋಗ್ಬೇಕಾದ್ರೂ ಜ್ಯೋತಿ ಹೊರಗಡೆ ಹೋಗ್ತದೆ. ಆದರೆ ಆ ಜ್ಯೋತಿ ಹೊರಗಡೆ ಹೋಗೋದನ್ನು ಫೋಟೋ ತೆಗಿಲಿಕ್ಕೆ ಯಾವ ಕ್ಯಾಮ್ರಾಮನ್ಗೂ ಆಗೋದಿಲ್ಲ, ಅಥವಾ ಯಾವ ಕಣ್ಣಿರೋರ್ಗೂ ನೋಡೋಕ್ಕಾಗೋದಿಲ್ಲ. ಅದು ಅಷ್ಟು ಸೂಕ್ಷ್ಮ ಆಗಿರ್ತಕ್ಕಂಥ ಅವ್ಯಕ್ತ ಚೇತನ ಶಕ್ತಿ ಅದು. ಅದನ್ನು ನಾವು ತಿಳ್ಕೊಂಡ್ಬಿಟ್ರೆ ನಾವು ಒಂದು ಹಂತದಲ್ಲಿ ನಾವು ಜ್ಞಾನಿಗಳು ಅನ್ನುವಂಥ ಗುಂಪಿಗೆ ಸೇರಲಿಕ್ಕೆ ನಮಗೊಂದು ಮಾರ್ಗ ಸಿಗ್ತದೆ. ಜ್ಞಾನಿಗಳು, ಅದಕ್ಕೆ ಶರಣರು, ಬಸವಾದಿ ಶರಣರು ಅದರಲ್ಲಿ ಒಂದು ಹೆಜ್ಜೆ ಎಲ್ಲರಿಗಿಂತ ಮುಂದಿದ್ದಾರೆ ಅಂತ ನನ್ನ ಅನಿಸಿಕೆ. ವ್ಯಾಧನೊಂದು ಮೊಲವ ಕೊಂದು, ವ್ಯಾಧನೊಂದು ಮೊಲವ ಕೊಂದು ಪೇಟೆಗೆ ತಗೊಂಬಂದರೆ ಸರುವ ಹಾಗಕ್ಕೆ ಬಿಲಿವರಯ್ಯ, ನೆರನಾಳದನ ಹೆಣನ ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡು ಕೂಡಲ ಸಂಗಮ ದೇವ ಅಂತಾನೆ ಬಸವಣ್ಣ. ಅಂದ್ರೇನು, ಒಂದು ಮೊಲ ಅದನ್ನು ಪೇಟೆನಲ್ಲಿ ವ್ಯಾಧ ಅದನ್ನು ತಗೊಬಂದರೆ ಪೇಟೆಗೆ ಅದನ್ನು ಉಪಯೋಗಿಸೋ ಜನ ಅದನ್ನು ಡಿಮಾಂಡ್ ಮಾಡಿ ಡಿಮಾಂಡ್ ಮಾಡಿ ಕೊಂಡ್ಕೊಳ್ತಾರೆ. ಯಾಕೆಂದ್ರೆ ಅವ್ರು ಊಟಕ್ಕೆ ಬೇಕದು ಅಂತ. ಒಂದು ಮೊಲನ ಪೇಟೆಗೆ ತೊಗೊಂಬಂದರೆ ಅದನ್ನು ಜನ ಉಪಯೋಗಿಸೋರು ಏನು ಮಾಡ್ತಾರೆ, ಹೆಚ್ಚು ಹೆಚ್ಚು ದುಡ್ಡು ಕೊಡ್ತಾರೆ. ಒಬ್ಬ ಐನೂರು ರೂಪಾಯಿ ಅಂದರೆ ಒಬ್ಬ ಆರುನೂರು ಅಂತಾನೆ, ಒಬ್ಬ ಸಾವಿರ ರೂಪಾಯಿ ಅಂತಾನೆ. ದುಡ್ಡು ಜಾಸ್ತಿ ಡಿಮಾಂಡ್ ಮಾಡಿ ಕೊಂಡ್ಕೊಳ್ತಾರೆ. ಆದರೆ ಒಬ್ಬ ಮಹಾರಾಜನ ಹೆಣನೇ ನಾವು ಪೇಟೆಯಲ್ಲಿ ತಗೊಂಡೋಗಿ ಹರಾಜಿಗಿಟ್ರೆ ಯಾರು ಕೊಂಡ್ಕೊಳ್ತಾರೆ? ನೆರನಾಳದನ ಹೆಣನ ಒಂದು ಅಡಕೆಗೆ ಕೊಂಬುವರಿಲ್ಲ ಕೂಡಲ ಸಂಗಮ ದೇವ. ಹಾಗೆ ಈ ಶರೀರ ಜಗದ್ಗುರುನೇ ಇರ್ಬೋದು, ಅವನು ಮಹಾರಾಜನೇ ಚಕ್ರವರ್ತಿನೇ ಇರ್ಬೋದು, ಈ ಶರೀರಕ್ಕೆ ಬೆಲೆ ಇಲ್ಲ. ಈ ಆತ್ಮ ಹೊರಗಡೆ ಹೋದ ಮೇಲೆ ಅದಕ್ಕೆ ಬೆಲೆ ಇಲ್ಲ. ಏನೇ ಬೆಲೆ ಇದ್ದರೂ ಅದು ಯಾರಿಗಿದೆ ಬೆಲೆ ಅಂದರೆ ಈ ಶರೀರದ ಒಳಗಡೆ ಇರೋವನಿಗೆ. ಅದಕ್ಕೊಂದು ಸಣ್ಣ ನಿಮಗೆ ಉದಾಹರಣೆ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಏನದು ಉದಾಹರಣೆ ಅಂದರೆ, ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ, ಆಗ ನಮ್ಮ ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ದರು. ಇದ್ರು ತಾನೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ದಂಥ ಸಮಯದಲ್ಲಿ ಪಾಕಿಸ್ತಾನದಿಂದ ನಮ್ಮ ದೇಶದ ಅಲ್ಲಲ್ಲಿ ಅಲ್ಲಲ್ಲೇ ಬಾಂಬ್ಗಳು ಬೀಳೋಕೆ ಶುರುವಾದವು.
ಅದು ಪಾಕಿಸ್ತಾನದಿಂದ ಬಂದಂಥ ಬಾಂಬ್ ಅಂತ ನಿರ್ಣಯ ಆಗೋಯ್ತು. ಅವಾಗ ನಾವು ಸುಮ್ಮನೆ ಕೂತ್ಕೊಳ್ಳೋಕೆ ಬರಲ್ಲ, ಏನೂ ಇಲ್ದೇನೆ ಸುಮ್ಮ ಸುಮ್ಮನೆ ಎಲ್ಲರ ಮೇಲೆ ಬಂದು ಬಾಂಬ್ ಹೋಗಿತ್ತಿದ್ರೆ ಅವ್ರ ಮೇಲೆ ಸುಮ್ಮನೆ ಕೂತ್ಕೊಳ್ಳೋಕೆ ಬರುತ್ತಾ? ಸ್ವರಕ್ಷಣೆ ಬೇಕಾ? ಅದಕ್ಕೋಸ್ಕರ ಏನು ಮಾಡಿದ್ರು, ಯುದ್ಧ ಸ್ಟಾರ್ಟ್ ಆಯಿತು. ಪಾಕಿಸ್ತಾನಕ್ಕೂ ಭಾರತ ದೇಶಕ್ಕೂ ಯುದ್ಧ ಶುರುವಾಯಿತು. ನಿಮಗೆಲ್ಲ ಸೀನಿಯರ್ ಇದೆ, ನಿಮಗೆಲ್ಲ ಗೊತ್ತೇ ಇರ್ತದೆ. ಯುದ್ಧ ಶುರುವಾಯಿತು. ಭಾರತ ದೇಶ ಸೈನ್ಯ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಇನ್ನೇನು ಇನ್ನೊಂದು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಪಾಕಿಸ್ತಾನವನ್ನು ಸಂಪೂರ್ಣ ಆಕ್ರಮಣ ಮಾಡಿ ಜಯ ಗಳಿಸ್ತಾರೆ ಅನ್ನುವಂಥ ಒಂದು ಸುದ್ದಿ ಅಮೇರಿಕಾದವ್ರಿಗೆ ಗೊತ್ತಾಯಿತು, ರಷ್ಯಾದವ್ರಿಗೆ ಗೊತ್ತಾಯಿತು, ಯುರೋಪ್ ಕಂಟ್ರಿ ಎಲ್ಲರಿಗೂ ಗೊತ್ತಾಯಿತು, ದೊಡ್ಡ ದೊಡ್ಡ ದೇಶದ ನಾಯಕರಿಗೆಲ್ಲ ಗೊತ್ತಾಯಿತು. ಇನ್ನು ಪಾಕಿಸ್ತಾನನ ಇವರು ಹಿಂದೂಸ್ತಾನ ಮಾಡಿಬಿಡ್ತಾರೆ ಅಂತ ಗೊತ್ತಾಗ್ಬಿಡ್ತು. ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಗಳಿಗೆ ಎಲ್ಲರೂ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ನೀವು ಭಾರತೀಯರು, ದೊಡ್ಡ ದೇಶದ ದೊಡ್ಡ ಜನ, ನೀವು ವಿಶ್ವ ಭ್ರಾತೃತ್ವವನ್ನು ಹೇಳೋರು, ಅದಕ್ಕೆ ನೀವು ಅವ್ರನ್ನ ಕ್ಷಮಿಸ್ಬೇಕು, ಪಾಕಿಸ್ತಾನದವ್ರನ್ನ ನೀವು ಕ್ಷಮಿಸ್ಬೇಕು, ಯುದ್ಧ ನಿಲ್ಲಿಸ್ಬೇಕು, ಯುದ್ಧ ನಿಲ್ಲಿಸ್ಬೇಕು, ಪಾಕಿಸ್ತಾನ ಕ್ಷಮಿಸ್ಬೇಕು ಅಂತ ಎಲ್ಲ ವಿದೇಶದವರು ಫೋನ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಮತ್ತೆ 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 ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ, ಅವ್ರಿಗೆ ಮುಂದೆ ಏನು ಮಾಡಬೇಕಂತ ಒಂದು ಕಷ್ಟ ಆಯ್ತು ಅವ್ರಿಗೆ. ಅವಾಗ ಕ್ಯಾಬಿನೆಟ್ ಮೀಟಿಂಗ್ ಕರೆದ್ರು, ಮಂತ್ರಿಗಳದೆಲ್ಲ ಮೀಟಿಂಗ್ ಕರೆದ್ರು, ಏನು ಮಾಡೋಣ, ಇಂತಿಂಥವರೆಲ್ಲ ಫೋನ್ ಮಾಡಿ ಯುದ್ಧ ನಿಲ್ಲಿಸಿ, ಅವ್ರು ಕ್ಷಮಿಸ್ಬಿಡಿ, ನಿಮ್ಮದೇ ಸತ್ಯ ಇದೆ, ಆದರೂ ನೀವು ಕ್ಷಮ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ನಾವೇನು ಮಾಡಬೇಕೀಗ ಅಂತ. ಕೊನೆಗೆ ಮಂತ್ರಿಗಳೆಲ್ಲ ಡಿಸೈಡ್ ಮಾಡಿದ್ರು, ಆರೆ ಎಲ್ಲ ವಿಶ್ವದ ಗಣ್ಯರೆಲ್ಲರೂ ಕೇಳ್ತಾ ಇದ್ದಾರೆ, ಹೇಳ್ತಿದ್ದಾರೆ, ನಾವು ಅವರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು, ಅದಕ್ಕೆ ನಾವು ಯುದ್ಧ ನಿಲ್ಲಿಸ್ಬಿಡೋಣ ಅಂತ ಯುದ್ಧ ನಿಲ್ಲಿಸಿದ್ರು. ಆಗ ವಿಶ್ವದ ಗಣ್ಯ ವ್ಯಕ್ತಿಗಳು, ಆಯಾ ದೇಶದ ಪ್ರಧಾನಿಯೋ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ನಿರ್ಣಯ ಮಾಡಿದ್ರು, ಈ ಶಾಂತಿ ಒಪ್ಪಂದ ಮಾಡೋಣ, ಪಾಕಿಸ್ತಾನಕ್ಕೂ ಭಾರತಕ್ಕೂ ಒಂದು ಶಾಂತಿ ಒಪ್ಪಂದ ಮಾಡೋಣ ಅಂತ ಹೇಳಿ ಶಾಂತಿ ಒಪ್ಪಂದದ ನಿರ್ಣಯ ಕ್ಷೇತ್ರವನ್ನು ತಾಷ್ಕಂಟಲ್ಲಿ, ರಷ್ಯಾದಲ್ಲಿರೋ ತಾಷ್ಕಂಟಲ್ಲಿ ನಿರ್ಣಯ ಮಾಡಿ ಈ ಪಾಕಿಸ್ತಾನದ ಲೀಡರ್ಸ್ಗಳಿಗೂ ಸಹ ಹಿಂದೂಸ್ತಾನದ ಲೀಡರ್ಸ್ಗಳಿಗೂ, ಅಲ್ಲಿ ಅಯ್ಯೂಬ್ ಖಾನ್ ಇದ್ದರು, ಇಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಇಬ್ಬರನ್ನೂ ಕರೆಸಿದ್ರು. ಅಲ್ಲಿಗೆ ಬೇರೆ ಬೇರೆ ದೇಶದ ನಾಯಕರು ಹೋದರು, ಡಿಸ್ಕಷನ್ ಆಯಿತು. ಸೊ ಶಾಂತಿ ಒಪ್ಪಂದ ಆಯಿತು, ಒಪ್ಪಂದದ ಕರಡಿಗೆ ಇದು ಸಹಿ ಆಯಿತು. ರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ಸಹಿ ಆಯಿತು. ಸಹಿ ಆದಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭೋಜನ ಸ್ವೀಕಾರ ಮಾಡಿದ್ರು, ಅವರು ವಿಶ್ರಾಂತಿಗೆ ಹೋದರು. ಬೆಳಗ್ಗೆ ರೇಡಿಯೋದಲ್ಲಿ, ಪೇಪರಲ್ಲಿ, ಆ ಸಮಯಕ್ಕೆ ವಿದೇಶದಲ್ಲಿ ಟಿ ವಿಗಳಿದ್ದವು, ಟಿ ವಿಗಳಲ್ಲಿ ಇಂಥ ಸುದ್ದಿ ಬಂತು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೈವಾಧೀನರಾದರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇನ್ನಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೇಹತ್ಯಾಗ ಮಾಡಿದ್ದಾರೆ. ಇಂತಹ ಒಂದು ವಾರ್ತೆ ಬೆಳಗ್ಗೆ ಪೇಪರ್ಗಳಲ್ಲಿ ಅಥವಾ ರೇಡಿಯೋಗಳಲ್ಲೆಲ್ಲ ಬರೋಕ್ಕೆ ಶುರುವಾಯಿತು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರನ್ನು ಭಾರತ ದೇಶದ ದೆಹಲಿಯಲ್ಲಿ ಎಲ್ಲ ಮಂತ್ರಿಗಳು, ಗಣನಾಯಕರು, ಮುಖ್ಯ ಎಲ್ಲರೂ ಸೇರಿ ವಿಮಾನದಲ್ಲಿ ಅವರನ್ನು ತಾಷ್ಕಂಟಿಗೆ ಕಳಿಸ್ಕೊಟ್ಟಿದ್ರು. ಏನಕ್ಕೆ? ಶಾಂತಿ ಒಪ್ಪಂದ ಮಾಡ್ಕೊಳ್ಳೋದಕ್ಕೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಶಾಸ ಈ ಒಂದು ಮಹಾ ಪ್ರಧಾನಮಂತ್ರಿಗಳು ತಾಷ್ಕಂಟ್ಗೆ ಹೋದರು ವಿಮಾನದಲ್ಲಿ. ಆದರೆ ವಾಪಸ್ ಬರಬೇಕಾದಾಗ ಶಾಸ್ತ್ರೀಜಿಯವರು ಬರಲಿಲ್ಲ, ಕೇವಲ ಶರೀರ ಬಂತು, ಶವ ಬಂತು. ಆದರೆ ಅದರೊಳಗಡೆ ಶಾಸ್ತ್ರೀಜಿಯವರು ಇರಲಿಲ್ಲ. ಅವರು ಪ್ರಧಾನಮಂತ್ರಿಗಳು, ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಹಾಗೆ ಪ್ರತಿಯೊಬ್ಬ ಮನುಷ್ಯನೂ ಸಹ ಶರೀರದಲ್ಲಿ ಒಂದು ದಿವ್ಯ ಚೇತನ ಶಕ್ತಿ ಇದೆ. ಆ ಶಕ್ತಿ ಆತ್ಮ ಅಂತ ಭಾರತೀಯ ಭಾಷೆಗಳಲ್ಲಿ, ಹಿಂದಿಗಳಲ್ಲಿ, ಹಿಂದಿಯಲ್ಲಿ, ಮರಾಠಿಯಲ್ಲಿ, ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಕರೀಲಾಗ್ತದೆ. ಅದನ್ನು ಇಂಗ್ಲೀಷಲ್ಲಿ ಸೋಲ್ ಅಂತಾರೆ, ಉರ್ದುನಲ್ಲಿ ರು ಅಂತ, ಬೇರೆ ಬೇರೆ ಶಬ್ದಗಳಿಂದ ಕರೀತಾರೆ. ಅದು ಚೇತನ ಶಕ್ತಿ, ಅದು ನಾವೆಲ್ಲ, ನಾವು ಜ್ಯೋತಿಷ್ ಸ್ವರೂಪ ಉಳ್ಳವರು ಅಂತ. ಈ ಎಲ್ಲ ಜ್ಯೋತಿಷ್ ಸ್ವರೂಪ ಆತ್ಮಗಳೆಲ್ಲರಿಗೆ ಒಂದು ಜ್ಯೋತಿ ಇದೆ, ಅದು ಪರಂಜ್ಯೋತಿ ಸ್ವರೂಪನಾದ ಪರಮಾತ್ಮ ಅಂತ. ಅದನ್ನು ಭಗವದ್ಗೀತೆ ಹೀಗೆ ಹೇಳ್ತಾರೆ, ಜ್ಯೋತಿಷಾಮಪಿ ತಜ್ಜ್ಯೋತಿಸ್ತಮಸ ಪರಮುಚ್ಯತೆ ಅಂತಾರೆ. ಈ ಎಲ್ಲ ಆತ್ಮಜ್ಯೋತಿಗಳ ಮೇಲೆ ಒಂದು ಪರಂಜ್ಯೋತಿ ಇದೆ. ಆ ಜ್ಯೋತಿ ಜ್ಞಾನಜ್ಯೋತಿ, ಎಲ್ಲರ ಅಜ್ಞಾನವನ್ನು ತೊಳೆಯಬಲ್ಲಂತಹ ಜ್ಞಾನೇಶ್ವರ ಜ್ಯೋತಿ ಅದು. ಆ ಜ್ಯೋತಿ ಜಗತ್ತನ್ನು ಜ್ಞಾನದಿಂದ ರಕ್ಷಣೆ ಮಾಡ್ತಿದೆ, ಸರ್ವಭಾವಗಳಿಂದ ರಕ್ಷಣೆ ಮಾಡ್ತಿದೆ ಅಂತಕ್ಕಂಥದ್ದು ಭಗವದ್ಗೀತೆ ಕೃಷ್ಣ ಹೇಳ್ತಾನೆ. ಆ ಪರಮ ಜ್ಯೋತಿ ಅನ್ನೋದೇನಿದೆಯಲ್ಲ, ಆ ಪರಂಜ್ಯೋತಿ ಪರಮಾತ್ಮ, ಅದನ್ನು ಭಾರತೀಯರು ಶಿವಲಿಂಗದ ರೂಪದಲ್ಲಿ ಉಪಾಸನೆ ಮಾಡ್ತಾರೆ. ವೀರಶೈವರು ಅಂಗದ ಮೇಲೆ ಲಿಂಗ ಕಟ್ಕೊಂಡು ಉಪಾಸನೆ ಮಾಡ್ತಾರೆ, ಸ್ಥಾವರ ಲಿಂಗಗಳು ದೇವಸ್ಥಾನಗಳಲ್ಲಿ ಅದನ್ನು ಉಪಾಸನೆ ಮಾಡ್ತೀವಿ. ಅವನು ಪರಮಾತ್ಮ ಪರಂಜ್ಯೋತಿ ಸ್ವರೂಪ, ನಾವು ಆತ್ಮಜ್ಯೋತಿಗಳು, ಅವನು ಪರಂಜ್ಯೋತಿ ಪರಮಾತ್ಮ. ಅವನೊಬ್ಬನೇ ಪರಮಾತ್ಮ, ಉಳಿದವರೆಲ್ಲ ದೇವಾತ್ಮ, ಧರ್ಮಾತ್ಮ, ಪಾಪಾತ್ಮ, ಪುಣ್ಯಾತ್ಮ, ಮಹಾತ್ಮ, ಬೇರೆ ಬೇರೆ ಅವರವರು ಏನೇನು ಕರ್ತವ್ಯಗಳು ಮಾಡ್ತಾರೋ ಅದರ ಮೇಲೆ ಅವ್ರ ನಿರ್ಣಯ ಆಗ್ತದೆ. ಗಾಂಧೀಜಿಯವರಿಗೆ ಮಹಾತ್ಮ ಅಂತೀವಿ. ಕಾಡುಗಳ ಕಾಡುಗಳ ವೀರಪ್ಪ ಅನೇಕರನ್ನ ಅನೇಕ ಆನೆಗಳನ್ನು ಕೊಂದಾಕ್ಬಿಟ್ಟ, ಅವನಿಗೆ ಪಾಪಾತ್ಮ ಅಂತೀವಿ. ಮಾಡೋ ಕೆಲಸ ಅದರ ಮೇಲೆ ಪಾಪಾತ್ಮರು, ಪುಣ್ಯಾತ್ಮರು, ಮಹಾತ್ಮರು, ಧರ್ಮಾತ್ಮರು, ದೇವಾತ್ಮರು ಹೀಗೆ ಕರೀಲಾಗ್ತದೆ. ಆದರೆ ಪರಮಾತ್ಮ ಒಬ್ಬನೇ ಒಬ್ಬ. ಅಂತಹ ಏಕಮೇವ ಪರಮಾತ್ಮನ ಜ್ಞಾನವನ್ನು ನಾವು ಪರಮಾತ್ಮನಿಂದ ಇನ್ನಷ್ಟು ಚೆನ್ನಾಗಿ ತಿಳ್ಕೊಳ್ಬೇಕಾದ್ರೆ ಪರಮಾತ್ಮ ವಿದ್ಯಾರ್ಥಿ ಆಗಬೇಕು. ಯಾವ ಗ್ರಂಥಗಳಲ್ಲೂ ನನಗೆ ಸ್ಪಷ್ಟವಾಗಿ ಯಥಾರ್ಥವಾಗಿ ಅರ್ಥ ಆಗುವುದಿಲ್ಲ ಅಂತ ನಾನು ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ. ವಿದ್ಯಾರ್ಥಿ ಜೀವನದಲ್ಲೂ ಪರಮಾತ್ಮ ಹುಡುಕ್ತಿದ್ದಲ್ಲಿ ಅನೇಕರಲ್ಲಿ ನಾನು ಒಬ್ಬ. ಅಲ್ಲಿ ನನಗೆ ಮಾರ್ಗದರ್ಶನ ಸಿಕ್ಕಿದ್ದು ಕೇವಲ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ, ಬೇರೆ ಎಲ್ಲೂ ಸಿಗಲಿಲ್ಲ.
ಇದಕ್ಕೆ ಕಾರಣ ಏನಂದರೆ, ತನ್ನ ಪರಿಚಯವನ್ನು ತಾನೇ ಹೇಳ್ತಾ ಇರೋದು ಪರಮಾತ್ಮ ಈಶ್ವರ ಇಲ್ಲಿ ಬಂದು ಹೇಳ್ಕೊಡ್ತಿದ್ದಾನೆ. ಅದಕ್ಕೆ ನಮಗಿದು ಗೊತ್ತಾಯಿತು. ಅದಕ್ಕೆ ತಾವೆಲ್ಲ ಈಗ ಬ್ರಹ್ಮ ಭೋಜನ ತಯಾರಿಯಲ್ಲಿ ಇದ್ದೀರಿ. ನಿಮ್ಮನ್ನು ಹಸ್ಕೊಂಡಿರ್ಬೇಕಾದ್ರೆ ನನ್ನ ಪ್ರವಚನ ಮುಗಿಸೋ ಮರಾಯ ಅಂತ ಗೊತ್ತಾಯ್ತೆ. ಸೊ ಪ್ರವಚನ ಮಾಡ್ತಾಯಿದ್ರು ಯಾರೋ ಒಬ್ಬರು ದೊಡ್ಡವರು ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಊರಲ್ಲಿ ಎಲ್ಲ ಪ್ರವಚನಕ್ಕೆ ಕರೆಸಿದ್ರು. ಪ್ರವಚನ ಕರೆಸಿದ್ರಲ್ಲ, ಅವ್ರಿಗೆ ಭಾರಿ ಖುಷಿ ಆಯಿತು, ಇಷ್ಟು ಜನ ಪ್ರವಚನ ಕೇಳಕ್ಕೆ ಬಂದವ್ರೆ ಅಂತ. ಪ್ರವಚನ ಮಾಡ್ತಾ ಇದ್ದ ಮಾಡ್ತಾ ಇದ್ದ ಮಾಡ್ತಾ ಇದ್ದ ಎಲ್ಲ ಎದ್ದೆದ್ದು ಎದ್ದೆದ್ದು ಹೋಗ್ತಾ ಇದ್ರು. ಒಬ್ಬರು ಮಾತ್ರ ಕುಳಿತಿದ್ರು. ಹೋಗ್ಲಿ ಬಿಡು, ಒಬ್ಬನ ಕೇಳ್ತಾನಲ್ಲ ಪ್ರವಚನ ಅಂತ ಇನ್ನೂ ಮಾಡ್ತಾನೆ ಇದ್ದ ಆತ. ಅದಕ್ಕೆ ಅವನು ಎದ್ದು ನಿಂತ್ಕೊಂಡ, ಯಾಕಪ್ಪ ಕೂತ್ಕೋ, ನೀನು ನೀನು ಒಬ್ಬನೇ ಇದೆಯಲ್ಲ ಕೇಳ್ಕೊ ಕೂತ್ಕೋ ಅಂದ. ಸ್ವಾಮಿ, ನೀವು ಕುಳಿತಿರೋ ಕುರ್ಚಿ ಇದೆಯಲ್ಲ ಅದು ನಂದು, ಅದಕ್ಕೆ ಕುಳಿತಿದ್ದೀನಿ ಇಂದ. ಗೊತ್ತಾಯ್ತಾ? ಅದಕ್ಕೆ ನಾನು ಕುಳಿತಿದ್ದೀನಿ, ನೀವು ಎದ್ರೆ ಅರ್ಜೆಂಟ್ ನಾನು ಕುರ್ಚಿ ತಗೊಂಡು ಹೋಗ್ಬೇಕು ಮಾಡಿದೆ. ಹೀಗೆ ಸೊ ಯಾವಾಗ ಏನು ಹೇಳಬೇಕು, ಹಸ್ದವ್ರ ಮುಂದೆ ಏನು ಹೇಳಬೇಕು? ನಾವು ನೀವೆಲ್ಲ ವಿಶೇಷವಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಶಿವಾಂಶನ ಬರ್ತ್ಡೇ ಬ್ರಹ್ಮಭೋಜನ ಸ್ವೀಕಾರ ಮಾಡಕ್ಕೆ ಬಂದಿದ್ದೀವಿ. ಇವತ್ತು ಪ್ರವಚನ ಬೇಡ, ವಕೀಲರೇ, ಗೊತ್ತಾಯ್ತೆ. ಅದಕ್ಕೋಸ್ಕರ ತಾವೆಲ್ಲ ಬಾಬನ ಜ್ಞಾನ ತಿಳ್ಕೊಂಡ್ರವರು, ಪರಮಾತ್ಮನೇ ಗುರುವಾಗಿ ನಿಮಗೆ ಶಿಕ್ಷಣ ಕೊಡ್ತಿದ್ದಾನೆ. ನಿಮ್ಮ ಮುಂದೆ ಯಾರ್ದು ನಾಟಕ ನಡೆಯಂಗಿಲ್ಲ, ಹೌದಾ ಇಲ್ಲ? ಅದಕ್ಕೋಸ್ಕರ ಪರಮಾತ್ಮನ ವಿದ್ಯಾರ್ಥಿಯಾಗಿ ಪರಮಾತ್ಮನ ತ್ರಿಕಾಲ ಜ್ಞಾನ ಪಡೆಯೋರಿಗೆ ಇನ್ಯಾರು ಉಪನ್ಯಾಸ ಬೇಕಾಗಿಲ್ಲ. ಪರಮಾತ್ಮನ ಮುರಳಿ ಕೇಳಿದ್ರೆ ಸಾಕು. ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದ. ಓಂ.
ಧನ್ಯವಾದಗಳು ಅಣ್ಣವರಿಗೆ. ನಾನು.